Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಾನು ಈ ಪ್ರಪಂಚದ ಪದರದಲ್ಲಿ ಇದ್ದೇನೆ. ನಾನು ಈ ಚರಾಚರ ಪ್ರಪಂಚದಲ್ಲಿ ಅಂತರ್ಯಾಮಿ. ನೀನು ಏನು ಮಾಡುತ್ತಿರುವೆ ಎಂದು ನನಗೆ ತಿಳಿದಿದೆ. ನೀನು ನಿನ್ನ ಆಸೆಗಳನ್ನು ಕೊಲ್ಲದೆ ನಿನ್ನ ಮನಸ್ಸಿಗೆ ಬಂದಂತೆ ನಡೆದುಕೊಂಡರೆ ನಿನ್ನ ಕರ್ಮವು ನಿನ್ನನ್ನು ಕೆಟ್ಟ ದಾರಿಗೆಳೆಯುತ್ತದೆ. ನನ್ನ ಸೇವೆ ಮಾಡಿ ನಿನ್ನ ದುಃಖಗಳನ್ನು ಕಳೆದುಕೊ. ನಿಮ್ಮಲ್ಲಿ ಅನೇಕರಿಗೆ ನನ್ನಲ್ಲಿ ನಂಬಿಕೆ ಇಲ್ಲ. ನನ್ನಲ್ಲಿ ಪೂರ್ಣ ಶರಣಾಗತರಾಗಲು ಆಗುತ್ತಿಲ್ಲ. ಯಾರು ನನ್ನ ಪವಾಡಗಳೆಲ್ಲವೂ ಸುಳ್ಳು ಎಂದು ಹೇಳುತ್ತಾರೆಯೋ ಅವರು ಅದಕ್ಕೆ ತಕ್ಕಂತೆ ಅನುಭವಿಸಬೇಕಾಗುತ್ತದೆ. ಯಾವಾಗಲೂ ನನ್ನ ರೂಪವನ್ನೇ ಧ್ಯಾನಿಸಿ ನನ್ನನ್ನೇ ಚಿಂತಿಸುತ್ತಾರೆಯೋ ಅವರಿಗೆ ಶಾಂತಿ ಲಭಿಸುತ್ತದೆ. ಜೈ ಸಾಯಿರಾಮ್.